ಇಂದು ಬಜೆಟ್ ಅಧಿವೇಶನದ ಕೊನೆ ದಿನ congress ವಿರುದ್ಧ ಬಿಜೆಪಿ ಪಾಕ್ ಘೋಷಣೆ ಅಸ್ತ್ರ ಈಗ ಸಿಕ್ಕಿದೆ. ಸದನದಲ್ಲಿ ಕಮಲ ಪಡೆಯಿಂದ ಧರಣಿಯ ಸಾಧ್ಯತೆ ಇದೆ. ಇಲ್ಲಿವರೆಗೂ ಕೂಡ ಸರಿಯಾದ ಅಸ್ತ್ರ ಸಿಗ್ತಾ ಇರಲಿಲ್ಲ. ಏನೇ ಪ್ರತಿಭಟನೆ ಮಾಡೋದಕ್ಕೆ ಹೋದ್ರೂ ಕೂಡ ಸರಿಯಾದ ಫಲ ಸಿಗ್ತಾ ಇರಲಿಲ್ಲ. ಆದ್ರೆ ಈಗ ಸದ್ಯಕ್ಕೆ ಪ್ರಬಲವಾದಂತ ಅಸ್ತ್ರ ಸಿಕ್ಕಿದೆ ಬಿಜೆಪಿ ನಾಯಕರಿಗೆ. ಸದನದಲ್ಲಿ ಸದ್ದು ಮಾಡುವ ಮೂಲಕ congress ಗೆ ಡ್ಯಾಮೇಜ್ ತರೋದಕ್ಕೆ ಈಗ ಒಂದು ಅಸ್ತ್ರ ಸಿಕ್ಕಿದೆ. ನಾಜೀರ್ ಹುಸೇನ್ ಬೆಂಬಲಿಗರ ಘೋಷಣೆಯ ವಿರುದ್ಧ ಬಿಜೆಪಿಗರು ಕಿಡಿಕಾರ್ತಿದ್ದಾರೆ. ಈಗಾಗಲೇ ಸರ್ಕಾರದ ವಿರುದ್ಧ ಮುಗಿಬೀಳೋದಕ್ಕೆ ಕೇಸರಿ ಪಡೆ ಈಗ ಸಜ್ಜಾಗಿದೆ. ಇವತ್ತಿನ ಬಜೆಟ್ನ ಅಧಿವೇಶನದ ಕೊನೆ ದಿನದಲ್ಲಿ ಈ ಒಂದು ಅಸ್ತ್ರವನ್ನ ಪ್ರಯೋಗ ಮಾಡ್ತಾರೆ. ಯಾಕೆ ನಾಜೀರ್ ಹುಸೇನ್ ಅವರ ಬೆಂಬಲಿಗರು pakisthan zindabad ಅಂತ ಕೂಗಿದ್ರು, ಮತ್ತೆ ನಾಜೀರ್ ಹುಸೇನ್ ಅವರು ಕೂಡ ಯಾಕೆ ಅದಕ್ಕೆ ಸಂಬಂಧಪಟ್ಟಂತೆ ಅವರ ಬೆಂಬಲಿಗರ ವಿರುದ್ಧವಾಗಿ ಮಾತನಾಡ್ಲಿಲ್ಲ, ಅದ್ರ ಬದಲಿಗೆ ಪತ್ರಕರ್ತರ ವಿರುದ್ಧವಾಗಿ ಯಾಕೆ ಮುಗಿಬಿದ್ರು, ಅವರ ನಡವಳಿಕೆ ಯಾಕೆ ಆ ರೀತಿ ಇತ್ತು, ಇದೆಲ್ಲವೂ ಕೂಡ ಈಗ ಮೊದಲೇ ಈಗ congress ತುಷ್ಟೀಕರಣ ರಾಜಕಾರಣ ಮಾಡ್ತಿದೆ ಅನ್ನುವಂಥ ಆರೋಪ ಇದೆ. ಇದರ ಮಧ್ಯದಲ್ಲಿ ನಾಜೀರ್ ಹುಸೇನ್ ಅವರ ನಡವಳಿಕೆ, ನಾಜೀರ್ ಹುಸೇನ್ ಅವರ ಪರವಾಗಿ ಅವರ ಬೆಂಬಲಿಗರು ಕೂಗಿದಂತ pakisthan zindabad ಹೇಳಿಕೆ, ಇವೆಲ್ಲವೂ ಕೂಡ ಈಗ ಸಾಕಷ್ಟು ಬಿಜೆಪಿಗೆ ಅಸ್ತ್ರ ಸಿಕ್ಕಂತಾಗಿದೆ. ಅದೇ ಅಸ್ತ್ರವನ್ನೇ ಬಳಸಿಕೊಂಡು ಇವತ್ತಿನ ಅಧಿವೇಶನದಲ್ಲಿ ಬಿಜೆಪಿಗರು congress ನ ವಿರುದ್ಧವಾಗಿ ಕಿಡಿಕಾರೋದಕ್ಕೆ ಒಂದಷ್ಟು ತಯಾರಿಯನ್ನ ನಡೆಸ್ಕೊಳ್ತಾ ಇದ್ದಾರೆ. ಬಜೆಟ್ ಅಧಿವೇಶನದ ಸಂದರ್ಭದಲ್ಲಿ ಅನೇಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಗರು ಎಷ್ಟೇ congress ನಾಯಕರನ್ನ ಕಟ್ಟಾಕೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಅದ್ಯಾವುದು ಆಗ್ಲಿಲ್ಲ. ಆದ್ರೆ ಈಗ ಕೊನೆಯ ದಿನದಲ್ಲಿ ಕೊನೆಯ ಪ್ರಬಲವಾದ ಅಸ್ತ್ರ ಸಿಕ್ಕಂತಾಗಿದೆ. ಇವರೇ ಹಗ್ಗ ಕೊಟ್ಟು ಕೈ ಕಟ್ಟಿಸ್ಕೊಂಡಂತಾಗಿದೆ congress ನ ನಾಯಕರು. ಅದರಲ್ಲೂ ಕೂಡ ನಾಜೀರ್ ಹುಸೇನ್ ಅವರು ಈ ರೀತಿಯಾಗಿ ನಡ್ಕೋತಾರೆ ಅಂತ ಯಾರು ಅನ್ಕೊಂಡಿರ್ಲಿಲ್ಲ. ಸದ್ಯಕ್ಕೆ ಈಗ ಬಿಜೆಪಿಗಂತೂ ಅಸ್ತ್ರ ಸಿಕ್ಕಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತಾರೆ ಶಿವಕುಮಾರ್. ಶಿವಕುಮಾರ್, ಈಗ ನಾಜೀರ್ ಹುಸೇನ್ ಅವರ ನಡವಳಿಕೆ ಮತ್ತೆ ಅವರ ಬೆಂಬಲಿಗರು ಮಾಡಿದಂತಹ pakisthan zindabad ಅನ್ನುವಂತಹ ಘೋಷಣೆ, ಇದೆಲ್ಲದೂ ಕೂಡ ಇವತ್ತು ಕೇಸರಿ ಪಡೆಗೆ ಒಂದ್ ರೀತಿ ಅಸ್ತ್ರ ಸಿಕ್ಕಂತಾಗಿದೆ. ಏನೆಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ ಇವತ್ತಿನ ಕೊನೆಯ ಬಜೆಟ್ ಅಧಿವೇಶನದಲ್ಲಿ ಒಂದಷ್ಟು congress ವಿರುದ್ಧ ಮುಗಿಬೀಳೋದಕ್ಕೆ ಅಂತ?
ಸೌಖ್ಯ, ಇವತ್ತು ವಿಧಾನಸಭೆ ಹಾಗೆ ವಿಧಾನ ಪರಿಷತ್ ಕಲಾಪಗಳು ಕೊನೆ ಇವತ್ತು ಅಧಿವೇಶನಕ್ಕೆ ತೆರೆ ಬೀಳುತ್ತೆ. ಬಜೆಟ್ ಮೇಲಿನ ಚರ್ಚೆಗೆ ಮುಖ್ಯಮಂತ್ರಿಗಳು ಇವತ್ತು ಉತ್ತರವನ್ನ ಕೊಡಬೇಕಾಗಿತ್ತು. ಉತ್ತರವನ್ನ ಕೊಡುವಂತ ಸಂದರ್ಭದಲ್ಲಿ ಉತ್ತರದ ಮೇಲೆ ಪ್ರತಿಪಕ್ಷಗಳು ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸುವಂತ ಸಾಧ್ಯತೆಗಳಿತ್ತು.
ಹ್ಮ್
ಯಾಕೆಂದ್ರೆ ತೆರಿಗೆ ಕೇಂದ್ರ ಸರ್ಕಾರದಿಂದ ತೆರಿಗೆ ಬಂದಿಲ್ಲ, ಜಿ ಎಸ್ ಟಿ ಬಾಕಿಯನ್ನ ಕೊಡ್ತಾ ಇಲ್ಲ, ರಾಜ್ಯಕ್ಕೆ ಬರಬೇಕಾದಂತ ಬರ ಪರಿಹಾರದ ಹಣ ಬಂದಿಲ್ಲ ಅಂತೇಳಿ ಕೇಂದ್ರ ಸರ್ಕಾರದ ವಿರುದ್ಧ ಉತ್ತರದ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ತರಾಟೆಯನ್ನ ತೆಗೆದುಕೊಳ್ತಾ ಇದ್ರು. ಈ ಸಂದರ್ಭದಲ್ಲಿ ಪ್ರತಿಪಕ್ಷಗಳು ಸರ್ಕಾರದ ವಿರುದ್ಧ ಮುಗಿಬೀಳುವಂತ ಒಂದು ಅವಕಾಶಗಳು ಕೂಡ ಇತ್ತು. ಆದ್ರೆ Rajyasabha ಚುನಾವಣೆಯ ಫಲಿ ಚುನಾವಣೆ ನಡೆದು ಫಲಿತಾಂಶ ಪ್ರಕಟವಾದ ನಂತರ ಆದಂತಹ ಘಟನೆಗಳು ಇವತ್ತು ಪ್ರತಿಪಕ್ಷಗಳಿಗೆ ಪ್ರಮುಖವಾದಂತಹ ಅಸ್ತ್ರ ಸಿಕ್ಕಂತಾಗಿದೆ.
ಹ್ಮ್
ಹಾಗಾಗಿ ಸದನದಲ್ಲಿ ಮೊದಲಿಗೆ ಕಲಾಪ ಪ್ರಾರಂಭದಲ್ಲೇ pakisthan zindabad ಅನ್ನುವಂತಹ ಘೋಷಣೆಯ ವಿಚಾರವನ್ನ ಮುಂದಿಟ್ಕೊಂಡು ಸರ್ಕಾರದ ವಿರುದ್ಧ ಮುಗಿಬೀಳೋದಕ್ಕೆ ಪ್ರತಿಪಕ್ಷಗಳು ಈಗಾಗಲೇ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಯಾಕೆಂದ್ರೆ ಇದೊಂದು ಆ ಬಿಜೆಪಿಗೆ ಜೆಡಿಎಸ್ ಗಿಂತ ರಾಷ್ಟ್ರೀಯ ಮಟ್ಟದಲ್ಲಿ ಬಿಜೆಪಿಗೆ ದೊಡ್ಡ ಅಸ್ತ್ರ ಸಿಕ್ಕಂತೆ. ಚುನಾವಣೆ ಸಂದರ್ಭದಲ್ಲೇ ಇಂಥ ಒಂದು ವಿಷಯ ಅವರಿಗೆ ಸಿಕ್ಕಿರೋದ್ರಿಂದ ಸಹಜವಾಗಿ congress ವಿರುದ್ಧವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸೋದಕ್ಕೆ, congress ಗೆ ಮುಜುಗರವನ್ನ ತಂದಿಡೋದಕ್ಕೆ ಒಂದು ಉತ್ತಮವಾದಂತಹ ಅವಕಾಶ ಸಿಕ್ಕಂತಾಗಿದೆ. ಯಾಕೆಂದ್ರೆ ಇಲ್ಲಿ ಅವರಿಗೆ ಅಂತಹ ಮೇಜರ್ ಅವಕಾಶಗಳು ಅಥವಾ ಅಸ್ತ್ರಗಳು ಪ್ರತಿಪಕ್ಷಗಳಿಗೆ ಸಿಕ್ಕಿರ್ಲಿಲ್ಲ ಸರ್ಕಾರದ ವಿರುದ್ಧ ತಿರುಗಿ ಬೀಳೋದಕ್ಕೆ. ಇದು ಸರ್ಕಾರದ ವಿರುದ್ಧ ತಿರುಗಿ ಬೀಳೋದಕ್ಕೆ ಇದೊಂದು pakisthan zindabad ಅನ್ನುವಂತಹ ಘೋಷಣೆಯ ವಿಚಾರ ದೊಡ್ಡ ಮಟ್ಟದ ಅಸ್ತ್ರ ಸಿಕ್ಕಂತೆ. ಇದು ಸದನದ ಒಳಗೆ ಸದನದ ಹೊರಗೆ ಎರಡೂ ಕಡೆಗಳಲ್ಲೂ ಕೂಡ ದೊಡ್ಡ ಮಟ್ಟದ ಹೋರಾಟವನ್ನ ಕೈಗೊಳ್ಳೋದಕ್ಕೆ ಬಿಜೆಪಿಗೆ ಒಂದು ಅಸ್ತ್ರ ಅಂತಾನೆ ಹೇಳ್ಬೇಕಾಗತ್ತೆ. ಹಾಗಾಗಿ ಇವತ್ತು ವಿಧಾನಸಭೆಯ ವಿಧಾನ ಪರಿಷತ್ನಲ್ಲಿ ಕೂಡ ಈ ವಿಚಾರ ಪ್ರಸ್ತಾಪ ಆಗತ್ತೆ. ಇದರ ಮೇಲೆ ಸಮಗ್ರವಾಗಿ ಚರ್ಚೆಗೆ ಅವಕಾಶವನ್ನ ಮಾಡಬೇಕು ಅನ್ನುವಂತ ಪಟ್ಟನ್ನ ಬಿಜೆಪಿ ಹಿಡಿಯುತ್ತೆ. ನಂತರ ಈಗ ಸರ್ಕಾರದ ವಿರುದ್ಧ ಡ್ಯಾಮೇಜ್ ಮಾಡೋದಕ್ಕೆ ನೀವು ಆ ಒಂದು ಸಮುದಾಯದ ಪರವಾಗಿದ್ದೀರಿ, ಪಾಕ್ ಪರ ಘೋಷಣೆ ಮಾಡುವಂತವರ ಪರವಾಗಿದ್ದೀರಿ ಅನ್ನುವಂತ ವಿಚಾರಗಳನ್ನ, ಆರೋಪಗಳನ್ನ ಮುಂದಿಟ್ಕೊಂಡೆ congress ನ ವಿರುದ್ಧವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸೋದಕ್ಕೆ ಬಿಜೆಪಿ ಇವತ್ತು ಕಾಯ್ತಾ ಇದೆ. ಸದನದಲ್ಲಿ ದೊಡ್ಡ ಮಟ್ಟದ ಸದ್ದುಗದ್ದಲ ಕೂಡ ಇವತ್ತು ಆಗುವಂತ ಸಾಧ್ಯತೆಗಳಿದೆ. ಅದರ ಜೊತೆಗೆ ಸದನದ ಹೊರಗೂ ಕೂಡ ಬಿಜೆಪಿ ಈ ವಿಚಾರದಲ್ಲಿ ಹೋರಾಟವನ್ನ ಇಟ್ಕೊಂಡಿದೆ. ಇಡೀ ರಾಜ್ಯದಾದ್ಯಂತ ಪ್ರತಿಭಟನೆಯನ್ನ ಹಮ್ಮಿಕೊಳ್ಬೇಕು ಅನ್ನುವಂತ ಸೂಚನೆಯನ್ನು ಕೂಡ ಈಗಾಗಲೇ ಕೊಡಲಾಗಿದೆ ಸೌಖ್ಯ. ಹಾಗಾಗಿ ಈ ವಿಚಾರ ಬಿಜೆಪಿಗೆ, ಜೆಡಿಎಸ್ ಗಿನ್ನ ಹೆಚ್ಚಾಗಿ ಬಿಜೆಪಿಗೆ ಒಂದು ಪ್ರಬಲ ಅಸ್ತ್ರ ಸಿಕ್ಕಂತೆ congress ವಿರುದ್ಧ ತಿರುಗಿ ಬೀಳೋದಕ್ಕೆ.
ಹ್ಮ್ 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 thank you Shivakumar ನಿಮ್ಮೆಲ್ಲ ಡೀಟೇಲ್ಸ್ಗೆ. ಒಟ್ನಲ್ಲಿ pakisthan zindabad ಅನ್ನುವಂತಹ ಘೋಷಣೆ ಈಗ ವಿಧಾನಸೌಧದ ಹೊಸ್ತಿಲಲ್ಲೂ ಕೂಡ ಕೇಳುವಂತಾಗ್ಬಿಡೆ ಬಿಟ್ಟಿದೆ. ನಿಜಕ್ಕೂ ಕೂಡ ದುರಾದೃಷ್ಟ ಅಂತಾನೆ ಹೇಳ್ಬೋದು. ಈ ರೀತಿಯಾಗಿ ನಾಜೀರ್ ಹುಸೇನ್ ಅವರ ಬೆಂಬಲಿಗರು ಈ ರೀತಿ ನಡ್ಕೊಳ್ತಾರೆ ಅಂತ ಯಾರು ಅನ್ಕೊಂಡಿರ್ಲಿಲ್ಲ. ಅವರ ಬೆಂಬಲಿಗರ ಪರವಾಗಿ ಇವರು ಕೂಡ ನಡ್ಕೊಂಡು ಪತ್ರಕರ್ತರನ್ನೇ ಒಂದ್ ರೀತಿಯಾಗಿ ನಿರ್ಲಕ್ಷ್ಯ ಮಾಡ್ತಾರೆ, ಈ ರೀತಿ ವರ್ತಿಸ್ತಾರೆ ಅಂತ ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ. ಆದ್ರೆ congress ನಾಯಕರ ವಿರುದ್ಧ ಈಗ ಬಿಜೆಪಿಗೆ ಪ್ರಬಲ ಅಸ್ತ್ರ ಅಂತೂ ಸಿಕ್ಕಂತಾಗಿದೆ. pakisthan zindabad ಅನ್ನುವಂತಹ ಘೋಷಣೆ, ಅದಕ್ಕೆ ಸಂಬಂಧಪಟ್ಟಂತೆ ನಾಜೀರ್ ಹುಸೇನ್ ಅವರ ವರ್ತನೆ, ಇದೆಲ್ಲವೂ ಕೂಡ ಈಗ ಹಾಗಾದ್ರೆ ನೀವು ಪಾಕಿಸ್ತಾನದವರ ಭಾರತದವರ ಅನ್ನುವಂಥ ಪ್ರಶ್ನೆ ಏಳುವಂತೆ ಮಾಡಿದೆ. ಇವತ್ತಿನ ಬಜೆಟ್ ಅಧಿವೇಶನದ ಕೊನೆ ದಿನದಲ್ಲಿ ಬಿಜೆಪಿಯ ನಾಯಕರು ಇದನ್ನೇ ಎತ್ಕೊಂಡು, ಇದೇ ಒಂದು ಅಸ್ತ್ರವನ್ನ ಇಟ್ಕೊಂಡು congress ನ ವಿರುದ್ಧ ಮುಗಿಬೀಳೋದಕ್ಕೆ ಎಲ್ಲಾ ತಯಾರಿಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ಇಲ್ಲಿವರೆಗೂ ಅನೇಕ ಅಸ್ತ್ರಗಳ ಬಳಕೆ ಮಾಡಿದ್ರು ಕೂಡ ಯಾವುದು ಪ್ರಬಲವಾಗಿರ್ಲಿಲ್ಲ. ಇದು ಈಗ ಪ್ರಬಲ ಅಸ್ತ್ರ ಆಗಬಹುದು.